ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಮುದ್ದೇಬಿಹಾಳ ಪಟ್ಟಣದ ತಾಲೂಕ್ ಪಂಚಾಯಿತಿ ವಸತಿ ಗೃಹಗಳ ಕಟ್ಟಡವನ್ನು ಅಕ್ರಮವಾಗಿ ನೆಲಸಮ ಮಾಡಿದ್ದು, ಸಂಬಂಧಿಸಿದವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ದಲಿತಪರ ಸಂಘಟನೆ ಮುಖಂಡರು ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ಬುಧವಾರ ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ಕುರಿತು ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಹರೀಶ್ ನಾಟಿಕಾರ್ ಅವರು, ತಾಲೂಕು ಪಂಚಾಯಿತಿ ವಸತಿ ಗೃಹಗಳ ನೆಲ ಕಟ್ಟಡಗಳನ್ನು ವ್ಯಕ್ತಿಗಳು, ಸಾರ್ವಜನಿಕರು ಅಕ್ರಮವಾಗಿ ನೆಲಸಮಗೊಳಿಸಿದ್ದು, ಈ ಕುರಿತಂತೆ ನಾವು ಯಾರನ್ನೂ ದೂರುವುದಿಲ್ಲ, ಆದರೆ ಸಂಬಂಧಪಟ್ಟಂತ ತಪ್ಪಿತಸ್ಥರ ಮೇಲೆ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸುತ್ತೇನೆ ಎಂದು ಹೇಳಿದರು.
ತಾಲೂಕು ಅಧಿಕಾರಿಗಳಿಗೆ ನಾವು ಒಂದು ಮನವಿಯನ್ನು ಅರ್ಪಿಸ್ತಾ ಇದ್ದೀವಿ. ಮುದ್ದೇಬಿಹಾಳ ತಾಲೂಕಿನ ಮುದ್ದೇಬಿಹಾಳ ತಾಲೂಕು ಪಂಚಾಯಿತಿಯ ಒಂದು ವಸತಿ ಗೃಹದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಸುಮಾರು ಸ್ವಾತಂತ್ರ್ಯ ನಂತರ ಆ ಒಂದು ಒಂದು ಹತ್ತು ಎಕರೆನೂ ಎಂಟು ಎಕರೆನೂ ಜಾಗ ಇದೆ. ಸಂಪೂರ್ಣವಾಗಿ ಮಾಹಿತಿ ನನಗೂ ಕೂಡ ಇಲ್ಲ. ನನಗೆ ಅನಿಸಿದ ಮಟ್ಟಿಗೆ ಎಂಟರಿಂದ ಎಂಟರಿಂದ ಹತ್ತು ಎಕರೆ ಜಮೀನದು. ಅಲ್ಲಿ ವಸತಿ ಗೃಹಗಳು ಕೂಡ ಇದ್ದವು. ಈಗ ಸುಮಾರು ಒಂದು ಏಳೆಂಟು ವರ್ಷದ ಹಿಂದೆ ಒಂದು ಅಲ್ಲಿ ಏನಂದ್ರೆ ಒಂದು ಕಟ್ಟಡವನ್ನು ಕೂಡ ನಿರ್ಮಿಸಿದ್ರು, ತರಬೇತಿ ಕೇಂದ್ರವನ್ನಾಗಿ ನಿರ್ಮಿಸಿದ್ರು. ಅದನ್ನು ಕೂಡ ಧ್ವಂಸ ಮಾಡಿಬಿಟ್ಟಿದ್ದಾರೆ ಪುರಸಭೆಯವರು, ಪುರಸಭೆ ಆಡಳಿತೆಯವರು. ಈಗ ನಾವು ಸಾರ್ವಜನಿಕರಿಗೆ ಮತ್ತು ಹಾಗೂ ಜಾತ್ರಾ ಕಮಿಟಿಯವರಿಗೆ ನಾವು ದೂರ ಮಾಡಲಿಕ್ಕೆ ಬರಲ್ಲ. ಈ ಪುರಸಭೆಯ ಅಧಿಕಾರಿಗಳು, ಪುರಸಭೆಯ ಅಧ್ಯಕ್ಷರ ಮೇಲೆ ಶೀಘ್ರವಾಗಿ ಮಾನ್ಯ ಯುವ ಸಾಹೇಬರು ಅವ್ರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳದಿದ್ದರೆ ನಾಳಿನ ದಿವಸ ನಾವು ಒಂದು ಪ್ರತಿಭಟನಾ, ಸಾಂಕೇತಿಕ ಪ್ರತಿಭಟನೆಯನ್ನು ನಾವು ಇಲ್ಲಿ ಮಾಡಲಿಕ್ಕೆ ನಾವು ಸಿದ್ಧತೆಯನ್ನು ಮಾಡ್ಕೊಂಡಿದ್ವಿ. ಇದು ಸಾರ್ವಜನಿಕರ ಆಸ್ತಿ, ಇದು ಸರ್ಕಾರದ ಆಸ್ತಿ, ಸರ್ಕಾರದ ಆಸ್ತಿ ಸರ್ಕಾರಕ್ಕೆ ಇರಲಿ ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ನಾವು ಯುವ ಸಾಹೇಬರಿಗೆ ನಾವು ಒಂದು ಮನವರಿಕೆಯನ್ನು ಕೂಡ ಮಾಡಿದ್ವಿ ನಾವು. ಯಾಕಂದ್ರೆ ಸಾರ್ವಜನಿಕ ಆಸ್ತಿ ಮತ್ತು ಸರ್ಕಾರದ ಆಸ್ತಿಯನ್ನು ಕಾಪಾಡುವಂಥ ಹಕ್ಕು ಯಾರಿಗಾದ್ರೂ ಇದ್ರೆ ಅದು ಸಾರ್ವಜನಿಕರಿಗೆ, ಅದು ಸಂಘಟನೆಗಳಿಗೆ, ವಿವಿಧ ದಲಿತ ಪರ ಸಂಘಟನೆಯಿಂದ ಹಾಗೂ ಸಾರ್ವಜನಿಕರಿಂದ ಯಾವ ರೀತಿಯಾಗಿ ಕಟ್ಟಡವನ್ನು ನೆಲಸಮ ಮಾಡಿದ್ರು, ಯಾರು ಪರ್ಮಿಷನ್ ತಗೊಂಡು ಮಾಡಿದ್ರು, ಯುವ ಸಾಹೇಬ್ರ ಪರ್ಮಿಷನ್ ಇಲ್ಲ, ಸಿ ಒ ಸಾಹೇಬ್ರ ಪರ್ಮಿಷನ್ ಇಲ್ಲ, ಚೀಫ್ ಕಾರ್ಯದರ್ಶಿಗಳ, ಗ್ರಾಮೀಣಾಭಿವೃದ್ಧಿ ಕಾರ್ಯದರ್ಶಿಗಳ ಪರ್ಮಿಷನ್ ಇಲ್ಲಾರ್ದೇ ಇವರು ಒಬ್ಬ ಮುಖ್ಯಾಧಿಕಾರಿಗಳು ಮತ್ತು ಪುರಸಭೆಯ ಅಧ್ಯಕ್ಷರು ಇದನ್ನು ನೆಲಸಮ ಮಾಡಿ ಅಲ್ಲಿರ್ತಕ್ಕಂಥ ವಸ್ತುಗಳನ್ನು ಹರಾಜು ಮಾಡ್ಬೇಕಾಗತ್ತ. ಒಂದು ಕಲ್ಲ ಇರಲಿ, ಮಣ್ಣೇ ಇರಲಿ, ಒಂದು ಕಟ್ಟಿಗೆನೇ ಇರಲಿ, ಹರಾಜು ಮಾಡ್ಬೇಕಾದಂಥ ಪ್ರಕ್ರಿಯೆಯಲ್ಲಿ ಯುವ ಸಾಹೇಬರು ನಜರಿಗೆ ತರಲಾರ್ದಂತೆಯೇ ಈ ಕೆಲಸವನ್ನು ಮಾಡಿದ್ದಾರೆ. ಶೀಘ್ರವಾಗಿ ಅವ್ರ ಮ್ಯಾಗ ಕ್ರಮ ಕೈಗೊಳ್ಳದೇ ಇದ್ರೆ ನಾಳೆಯಿಂದ ನಾವು ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ಮಾನ್ಯ ಯುವ ಸಾಹೇಬರಲ್ಲಿ ವಿನಂತಿ ಮಾಡಿಕೊಂಡು ಒಂದು ಮನವಿಯನ್ನು ಅರ್ಪಿಸಲಾಗಿದೆ.
ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳ ಅನುಮತಿ ಇಲ್ಲದೆ ಪುರಸಭೆಯವರು ಈ ವಸತಿ ಗೃಹಗಳನ್ನು ನೆಲಸಮಗೊಳಿಸಿದ್ದು, ಇದಕ್ಕೆ ಸಂಬಂಧಿಸಿದವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಕುರಿತಂತೆ ಉತ್ತರಿಸಿದ ತಾಲೂಕು ಪಂಚಾಯಿತಿ ಇಒ ನಿಂಗಪ್ಪ ಮಸಲಿ ಅವರು ಸಂಬಂಧಿಸಿದವರ ಮೇಲೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಸ್ಪಷ್ಟೀಕರಣ ಕೊಡಬೇಕು. ಸ್ಪಷ್ಟೀಕರಣ ನೀಡಲಿ ಕ್ರಿಮಿನಲ್ ಮೊಕದ್ದಮೆಯನ್ನು ನಾವು ಹಾಕ್ತೀವಿ.
ಸರ್, ಇದ್ರ ಬಗ್ಗೆ ಮೊದಲು ನಿಮ್ಮ ಮಾಹಿತಿ ಇತ್ತ?
ಆ ಮಾಹಿತಿ ನಮಗೆ ನಾಟಿಕರ್ ಸಾಹೇಬ್ ಕೊಟ್ಟಿದ್ರು. ಅದಕ್ಕೆ ನಾನು ಲೆಟರ್ ಕೂಡ ಮಾಡಿಸಿದ್ದೇವೆ. ಬಟ್ ಕಾರಣಾಂತರಗಳಿಂದ ಕಳ್ಸೋಕ್ಕಾಗಿದ್ದಿಲ್ಲ.
ಅದಲ್ಲ ಸರ್, ತೆರವುಗೊಳಿಸೋಕ್ಕಿಂತ ಮುಂಚೆ ನಿಮಗೇನು ಮತ್ತೆ
ಇಲ್ಲ, ಅದಕ್ಕೆ ಯಾವುದೂ ಮಾಹಿತಿನೂ ಕೂಡ ಕೊಟ್ಟಿಲ್ಲ. ನನಗೆ ಯಾವುದೂ ಲೆಟರ್ ವ್ಯವಹಾರ ಆಗಿಲ್ಲ, ಯಾವುದನ್ನು ಕೊಟ್ಟಿಲ್ಲ.
ಕೆಡಿ ತೆರವುಗೊಳಿಸ್ರ ಸರ್, ಅದು ನಿಮ್ಮ ಆಸ್ತಿ.
ಅದನ್ನು ನನಗೆ ಯಾವುದು ಪರ್ಮಿ ಪರ್ಮಿಷನ್ ಲಾರೆ ನಮ್ಮ ನಮ್ಮ ಯಾವುದೂ ಪರ್ಮಿಷನ್ ಲಾರೆ ಯಾವುದೂ ಲೆಟರ್ ಏನೂ ಮಾಡಲಾರೆ ಕೆಡವಿದ್ದಾರೆ. ಸೊ ಅದ್ರ ಮೇಲೆ ನಾವು ಕ್ರಮ ಕೈಗೊಳ್ತೀವಿ. ನಮ್ಮ ಸೀನಿಯರ್ ಆಫೀಸರ್ಸ್ ಕೂಡ ಇದ್ರ ಬಗ್ಗೆ ನಾವು ಗಮನಕ್ಕೆ ತರ್ತೀವಿ. ಗಮನಕ್ಕೆ ತಂದು ಕ್ರಮ ಕೈಗೊಳ್ಳಕ್ಕೆ ನಮಗೆ ನಾವು ಅವ್ರಿಗೆ ಪರ್ಮಿಷನ್ ತೊಗೊಂಡು ನಾವು ಯಾವ ರೀತಿ ಕ್ರಮ ಕೈಗೊಳ್ಬೇಕಂತಂದು ನಾವು ಕ್ರಮ ಕೈಗೊಳ್ತೀವಿ. ಕ್ರಿಮಿನಲ್ ಮೊಕದ್ದಮೆ ಆಗಿರ್ಬೋದು, ಎಫ್ ಐ ಆರ್ ಆಗಿರ್ಬೋದು, ಯಾವುದಾಗತ್ತೆ ಅದನ್ನು ನಾವು ಹಾಕಿಸ್ತೀವಿ.
ನೀವು ಎಷ್ಟು ದಿನದಲ್ಲಿ ಆಗುತ್ತೆ ಸರ್?
ಇವತ್ತು ಲೆಟರ್ ಮಾಡ್ತೀವಿ. ಲೆಟರ್ ಮಾಡಿ ನಾಳೆಗೆ ನಮ್ಮ ಅಡ್ಮಿನಿಸ್ಟ್ರೇಟರ್ ಹತ್ರ ಹೋಗ್ತೀವಿ. ಅವ್ರ ಹತ್ರ ಹೋಗಿ ನಾವು ಡಿಸ್ಕಷನ್ ಮಾಡಿ ಮುಂದಿನ ಕ್ರಮ ನಾವು ಸಿ ಎಸ್ ಆರ್ ಜೊತೆ ನೋಡಿ ನಾವು ಮಾಡ್ಸಿಕ್ಕೆ ಹೇಳ್ತೀವಿ. ನಾವು ಇವತ್ತು ಲೆಟರ್ ಅಂತೂ ಇವತ್ತು ಮಾಡ್ತೀವಿ.
ಈ ಸಂದರ್ಭದಲ್ಲಿ ಪ್ರಕಾಶ್ ಸರೂರ್, ರೇವಣಸಿದ್ದಪ್ಪ ನಾಯಕ್, ಆನಂದ್ ಮುದೂರ್, ಸಿದ್ದು ಚಲವಾದಿ, ಸಂಗು ಚಲವಾದಿ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.